ಹಾಯ್ ಹಲೋ ಸ್ನೇಹಿತರೆ, welcome back to my channel. ಈ ಒಂದು ಮಂತ್ರವನ್ನು ನೀವು ಭಕ್ತಿಯಿಂದ ಪಠಿಸಿದರೆ ಸಾಕು, ಸಾಕ್ಷಾತ್ ಗುರು ರಾಯರು ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮ ಕಷ್ಟಗಳನ್ನೆಲ್ಲವನ್ನ ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ಇದು ಸತ್ಯ ಸ್ನೇಹಿತರೆ, ರಾಯರ ಮಹಿಮೆ ತುಂಬಾ ಅಪಾರ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಬೆಳಗ್ಗೆ ಎದ್ದ ಕೂಡಲೇ ನಾವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಇದಕ್ಕೆ ಸ್ನಾನ ಮಾಡಿ ಹೇಳ್ಬೇಕಾ ಅಥವಾ ಪೂಜೆ ಮಾಡಿ ಹೇಳಬೇಕಾ ಅಂತ ಏನಾದರೂ ಕೇಳೋದಾದರೆ ಯಾವುದು ಇಲ್ಲ ಸ್ನೇಹಿತರೆ. ಸ್ನಾನ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಪೂಜೆ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ಬೆಳಗ್ಗೆ ಎದ್ದ ಕೂಡಲೇ ರಾಯರ ಮಂತ್ರವನ್ನು ಹೇಳಿದ್ರೆ ಸಾಕು, ಸಾಕ್ಷಾತ್ ಗುರು ರಾಯರೇ ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಮಂತ್ರವನ್ನು ಎಷ್ಟು ಸಾರಿ ಹೇಳಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮಹಾಮಹಿಮಾ ಗುರುಗಳು ಮತ್ತು ಜೀವಂತ ದೇವರು ಗುರು ರಾಘವೇಂದ್ರರ ಆರಾಧ್ಯ ದೈವ ಮೂಲರಾಮ ಅಂದರೆ ಮಹಾವಿಷ್ಣು. ಜೀವನದಲ್ಲಿ ಎಂತಹ ಕಷ್ಟಗಳೇ ಬಂದರೂ ಕೂಡ ಶ್ರೀ ಗುರು ರಾಯರ ಸ್ಮರಣೆ ಮಾಡಿದ್ರೆ ಸಾಕು, ತಕ್ಷಣವೇ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗುರು ರಾಯರನ್ನ ನೆನೆಯಲು ಹಲವಾರು ಮಂತ್ರಗಳಿವೆ. ಅದರಲ್ಲಿ ರಾಘವೇಂದ್ರ ಗಾಯತ್ರಿ ಮಂತ್ರ ಕೂಡ ತುಂಬಾ ಶ್ರೇಷ್ಠವಾದ ಮಂತ್ರ ಅಂತಲೇ ಹೇಳ್ಬೋದು. ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ದಿನಕ್ಕೆ ಒಂದು ಬಾರಿ ಅಥವಾ 3 ಸಾರಿ ಆಗ್ಬೋದು, ಅಥವಾ 5 ಸಾರಿ, 9 ಸಾರಿ ಅಥವಾ 21 ಸಾರಿ ಆಗ್ಬೋದು, ಅಥವಾ 48 ಬಾರಿ ಜಪ ಮಾಡಬೇಕಾಗತ್ತೆ. ಇನ್ನು ರಾಘವೇಂದ್ರ ಗಾಯತ್ರಿ ಮಂತ್ರವು ಪಠಿಸಲು ಕೆಲವು ನಿಯಮಗಳಿವೆ, ಅವುಗಳನ್ನು ನೀವು ಪಾಲಿಸಿದ್ರೆ ಸಾಕು, ಶ್ರೀ ಗುರು ರಾಘವೇಂದ್ರ ರಾಯರು ನಿಮ್ಮ ಕನಸಿನಲ್ಲಿ ಬಂದು ನಿಮಗೆ ಅನುಗ್ರಹವನ್ನು ನೀಡ್ತಾರೆ, ನಿಮ್ಮ ಸಕಲ ಸಂಕಷ್ಟಗಳನ್ನು ದೂರ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ನಿಯಮಗಳು ಯಾವುವು ಅನ್ನೋದಾದರೆ, ಶ್ರೀ ಗುರು ರಾಘವೇಂದ್ರರ ಗಾಯತ್ರಿ ಮಂತ್ರವನ್ನು ಪಠಿಸಲು ದಿನವೂ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ಅಟ್ಲೀಸ್ಟ್ ಗುರುವಾರದ ದಿನ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಈ ಗುರುವಾರವನ್ನು ನಾವು ರಾಯರ ವಾರ ಅಂತ ಕೂಡ ಹೇಳ್ತೀರಿ. ಹಾಗಾಗಿ ಗುರುವಾರದ ದಿನ ನೀವು ಪಠಿಸ್ಬೇಕಾಗತ್ತೆ. ನೀವು ಇದನ್ನು 48 ದಿನಗಳ ಕಾಲ ಪಠಿಸೋದ್ರಿಂದ ನೀವು ಎಂಥದ್ದೇ ಸಮಸ್ಯೆಯಲ್ಲಿದ್ದರೂ ಕೂಡ ಆ ಸಮಸ್ಯೆಯಿಂದ ಹೊರಬರ್ತೀರಿ ಅಂತಲೇ ಹೇಳ್ಬೋದು. ಶ್ರೀ ಗುರು ರಾಘವೇಂದ್ರ ಗಾಯತ್ರಿ ಮಂತ್ರದ ವ್ರತವನ್ನು ಆರಂಭಿಸಲು ಗುರುವಾರದ ದಿನ ನೀವು ಆರಂಭ ಮಾಡಬೇಕಾಗತ್ತೆ. ಅಥವಾ ಶುಕ್ಲ ಪಕ್ಷದ ಪುಷ್ಯ ನಕ್ಷತ್ರ ದಿನದಂದು ನೀವು ತುಂಬಾ ಶ್ರೇಷ್ಠವಾದ ಶಕ್ತಿಯುತವಾದ ದಿನ ಅಂತಲೂ ಹೇಳ್ಬೋದು. ಈ ದಿನ ಕೂಡ ನೀವು ಪ್ರಾರಂಭವನ್ನು ಮಾಡ್ಬೋದು. ನನಗೆ ಗೊತ್ತಾಗಲಿಲ್ಲ ಶುಕ್ಲ ಪಕ್ಷ ಯಾವಾಗ ಬರುತ್ತೆ ಅನ್ನೋರಾದರೆ ಕ್ಯಾಲೆಂಡರಲ್ಲಿ ನೋಡಿದ್ರೂ ಕೂಡ ಗೊತ್ತಾಗುತ್ತೆ ನಿಮಗೆ. ಶುಕ್ಲ ಪಕ್ಷದ ದಿನ ನೀವು, ಅದರಲ್ಲೂ ನಮಗೆ ಶುಕ್ಲ ಪಕ್ಷದ ಪುಷ್ಯ ನಕ್ಷತ್ರ ಗುರುವಾರ ಬಂದ್ರಂದರೆ ತುಂಬಾ ವಿಶೇಷವಾದ ದಿನ ಅಂತ ಕೂಡ ಹೇಳ್ತೀರಿ. ಈ ದಿನ ನಮಗೆ ವರ್ಷದಲ್ಲಿ ಅಟ್ಲೀಸ್ಟ್ ಒಂದು 2-3 ಸರಿ ಅಷ್ಟೇ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಆ ದಿನ ಕೂಡ ಶುರು ಮಾಡ್ಬೋದು. ಆ ದಿನ ಶುರು ಮಾಡೋಕ್ಕಾಗಲ್ಲ ಅನ್ನೋರು ನೀವು ಗುರುವಾರದ ದಿನ ಕೂಡ ನೀವು ಈ ಒಂದು ಮಂತ್ರವನ್ನು ಹೇಳೋದಕ್ಕೆ ಶುರು ಮಾಡ್ಬೋದು.
ದಿನಕ್ಕೆ ಸತತವಾಗಿ 1008 ಬಾರಿ ಏನಾದರೂ ಹೇಳಿದ್ರೆ, ನೀವು ಶ್ರೀ ಗುರು ರಾಘವೇಂದ್ರ ಮಂತ್ರವನ್ನು 48 ದಿನಗಳ ಕಾಲ ಏನಾದರೂ ಪಠಿಸಿದ್ರೆ ನಿಮಗೆ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷ ಭಕ್ತರ ಪಾಲಿನ ಅದ್ಭುತ ಶ್ರೀ ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ಇದು ಖಚಿತ ಸ್ನೇಹಿತರೆ, ನೀವು ಒಂದು ಸಾರಿ ನೀವು ಪರೀಕ್ಷಿಸಿ ಕೂಡ ನೋಡ್ಬೋದು. ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮ ಕಷ್ಟಗಳನ್ನೆಲ್ಲ ರಾಘವೇಂದ್ರ ಸ್ವಾಮಿಗಳು ಪರಿಹಾರ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಗುರುವಾರದ ದಿನ ನೀವು ಈ ಮಂತ್ರವನ್ನು ಹೇಳ್ಬೋದು. ಮಂತ್ರ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಮಂತ್ರ ಹೀಗಿದೆ, ತುಂಬಾ ಈಸಿ ಇದೆ ಸ್ನೇಹಿತರೆ, ಬರೀ 3 ಲೈನ್ ಇದೆ, ಆರಾಮ್ಸೆ ಹೇಳ್ಬೋದು. ಭಕ್ತಿಯಿಂದ ನೀವು ರಾಘವೇಂದ್ರ ಸ್ವಾಮಿಗಳನ್ನು ಮೊದಲು ನೆನೆದು ಭಕ್ತಿಯಿಂದ ರಾಘವೇಂದ್ರ ಸ್ವಾಮಿಗಳೇ, ಗುರುಗಳೇ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಿ ಅಂತ ನೀವು ಗುರುಗಳನ್ನು ಮೊದಲು ಕೇಳ್ಕೊಬೇಕಾಗತ್ತೆ. ನಂತರ ಈ ಮಂತ್ರವನ್ನು ಹೇಳೋದಕ್ಕೆ ಶುರು ಮಾಡಬೇಕಾಗತ್ತೆ. ಓಂ ವೆಂಕಟನಾಥಾಯ ವಿದ್ಮಹೆ ಸಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ನೋಡಿ. ಓಂ ವೆಂಕಟನಾಥಾಯ ವಿದ್ಮಹೆ ಸಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರವನ್ನು ನೀವು, ಇದು ಗುರು ರಾಘವೇಂದ್ರ ಗಾಯತ್ರಿ ಮಂತ್ರ ಸ್ನೇಹಿತರೆ, ತುಂಬಾ ಪವರ್ಫುಲ್ ಮಂತ್ರ. ಅದರಲ್ಲೂ ಗಾಯತ್ರಿ ಮಂತ್ರ ಅಂದ ತಕ್ಷಣ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವ ಮಂತ್ರ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೀವು ಗುರುವಾರದ ದಿನ ಈ ಮಂತ್ರವನ್ನು ಹೇಳೋದಕ್ಕೆ ಶುರು ಮಾಡಿ. ನಿಮಗೆ ಇಷ್ಟೇ ಸರಿ ಹೇಳಬೇಕು ಅಂತ ಹೇಳಿದ್ದೀನಿ ಸ್ನೇಹಿತರೆ, ಆದರೆ ನಿಮ್ಮ ಟೈಮ್ ಎಷ್ಟಿರುತ್ತೆ, ನಿಮ್ಮ ಕೆಲಸ ನೋಡಿಕೊಂಡು ನೀವು ಎಷ್ಟು ಸಾರಿ ಹೇಳ್ಬೋದು. ನಾವು ಸ್ವಲ್ಪ ಜಾಸ್ತಿ ಸಾರಿ ಹೇಳ್ಬೇಕಂದ್ರೆ ಒಂದು 5 ನಿಮಿಷಗಳ ಕಾಲ ಬೇಗ ಎದ್ದರೆ ಸಾಕು. ನಿಮಗೆ ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನು ಹೇಳೋದ್ರಿಂದ ಎಷ್ಟೋ ದಿನಗಳ ಕಷ್ಟ ಇರೋದು ಕೂಡ ನಿಮಗೆ ಮಂಜಿನಂತೆ ಕರಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿದೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿಗಳ ಮಂತ್ರಗಳನ್ನು ಪಠಿಸುವ ಪ್ರಯೋಜನಗಳು: ಒಂದನೇದಾಗಿ ಆಧ್ಯಾತ್ಮಿಕ ಬೆಳವಣಿಗೆ, ಅಂದರೆ ರಾಯರ ಶಕ್ತಿಗಳು ಮತ್ತು ಮಾರ್ಗದರ್ಶನದೊಂದಿಗೆ ಸಂಪರ್ಕ ಸಾಧಿಸಲು ಸಹಕಾರಿಯಾಗುತ್ತೆ. ಇನ್ನು ಎರಡನೇದಾಗಿ ರಕ್ಷಣೆ, ನಕಾರಾತ್ಮಕ ಶಕ್ತಿಗಳು, ಅಡೆತಡೆಗಳು ಮತ್ತು ಸವಾಲುಗಳಿಂದ ರಾಯರು ನಿಮ್ಮನ್ನು ರಕ್ಷಿಸ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇದಾಗಿ ಶಾಂತಿ, ಆಂತರಿಕ ನೆಮ್ಮದಿ ಮತ್ತು ಮಾನಸಿಕ ಸ್ಪಷ್ಟತೆಯನ್ನು ಪಡೆದುಕೊಳ್ಳುವಿರಿ. ಇನ್ನು ನಾಲ್ಕನೇದು ಬುದ್ಧಿವಂತಿಕೆ ಮತ್ತು ಜ್ಞಾನ, ಜ್ಞಾನ ವೃದ್ಧಿಯಾಗುವುದು ಮತ್ತು ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳಬೇಕೆನ್ನುವ ಕಾತುರ ಕೂಡ ಹೆಚ್ಚಾಗುತ್ತೆ. ಇನ್ನು ಐದನೇದಾಗಿ ಗುಣಪಡಿಸುವಿಕೆ, ದೈಹಿಕ, ಮಾನಸಿಕ ಮತ್ತು ಭಾವನಾತ್ಮಕ ಸಮಸ್ಯೆಗಳನ್ನು ಗುಣಪಡಿಸುವುದು. ಇನ್ನು ಆರನೇದಾಗಿ ಸಮೃದ್ಧಿ, ಜೀವನದಲ್ಲಿ ಸಮೃದ್ಧಿ ಮತ್ತು ಯಶಸ್ಸು ಸಿಗುವುದು. ಇನ್ನು ಏಳನೇದಾಗಿ ಶುದ್ಧೀಕರಣ, ಮನಸ್ಸು, ದೇಹ ಮತ್ತು ಆತ್ಮವು ಶುದ್ಧವಾಗುವುದು. ಇನ್ನು ಎಂಟನೇದಾಗಿ ಆಶೀರ್ವಾದ, ರಾಯರ ಅನುಗ್ರಹ ಮತ್ತು ಆಶೀರ್ವಾದವನ್ನು ಪಡೆಯುವಿರಿ. ಇನ್ನು ಒಂಬತ್ತನೇದಾಗಿ ಆಂತರಿಕ ಶಕ್ತಿ, ಧೈರ್ಯ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ನಿಮ್ಮಲ್ಲಿ ಸೃಷ್ಟಿಸುತ್ತದೆ. ಇನ್ನು 10ನೇದು ಕೊನೆಯದಾಗಿ ದೈವಿಕ ಸಂಪರ್ಕ, ಬ್ರಹ್ಮಾಂಡ ಮತ್ತು ದೈವಿಕತೆಗೆ ಸಂಬಂಧಿಸಿದ ಆಳವಾದ ಸಂಪರ್ಕವನ್ನು ಕೂಡ ಹೊಂದುವಿರಿ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಪಠಿಸುವ ಮಂತ್ರಗಳ ಪ್ರಯೋಜನಗಳು ಮತ್ತು ರಾಯರನ್ನು ನಂಬಿರುವ ನಂಬಿಕೆಯ ಮೇಲೆ, ಭಕ್ತಿಯ ಮೇಲೆ ಮತ್ತು ಆ ಮಂತ್ರವನ್ನು ಎಷ್ಟು ಬಾರಿ ಪಠಿಸಿದರೆ ಎಂಬುದರ ಮೇಲೆ ನೀವು ಆಂತರಿಕವಾಗಿರುತ್ತದೆ. ಮತ್ತು ಈ ಮಂತ್ರವನ್ನು ನೀವು ಗುರುವಾರ ಮಾತ್ರ ಪಠಿಸಬೇಕೆನ್ನುವ ನಿಯಮವಿಲ್ಲ, ಎಲ್ಲ ದಿನವೂ ಕೂಡ ಪಠಿಸ್ಬೋದು. ಆದರೆ ಗುರುವಾರ ಪಠಿಸಿದರೆ ಹೆಚ್ಚಿನ ಪ್ರಯೋಜನ ಕೂಡ ಇರುತ್ತೆ. ಹಾಗಾಗಿ ನೀವು ಗುರುವಾರದ ದಿನದಿಂದ ಶುರು ಮಾಡಿ ಪ್ರತಿದಿನವೂ ನೀವು ಈ ಮಂತ್ರವನ್ನು ಹೇಳ್ತಾ ಬರ್ಬೋದು. ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ನೀವು ಹೇಳ್ತಾ ಬನ್ನಿ, ರಾಯರ ಅನುಗ್ರಹ ಅನ್ನೋದು ಸಿಗುತ್ತೆ. ನಿಮ್ಮ ಕಷ್ಟಗಳು ಎಂಥದ್ದೇ ಕಷ್ಟಗಳು, ಎಷ್ಟೋ ದಿನದಿಂದ ಕಷ್ಟಗಳಿದೆ ನನಗೆ, ಈ ಕಷ್ಟಗಳು ತೀರ್ತಾನೇ ಇಲ್ಲ, ಮುಗಿತಾನೇ ಇಲ್ಲ, ಒಂದ್ರ ಮೇಲೊಂದು ಕಷ್ಟ ಬರ್ತಾನೇ ಇದೆ ಅಂತ ತುಂಬ ಜನ ಹೇಳ್ತಾ ಇರ್ತೀರಿ. ಆ ಎಲ್ಲ ಕಷ್ಟಗಳು ಮುಗಿಯುವಂಥ ದಿನ ಅಂತ ಕೂಡ ಹೇಳ್ಬೋದು. ಹಾಗಾಗಿ ನೀವು ರಾಯರ ಈ ಮಂತ್ರವನ್ನು ಹೇಳ್ಕೊಳ್ಳಿ, ಖಂಡಿತ ರಾಯರು ನಿಮ್ಮ ಕಷ್ಟಗಳನ್ನು ಕಳೀತಾರೆ. ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮ ಕಷ್ಟಗಳನ್ನು ಕಳೆದು ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಗುರುವಾರದ ದಿನದಿಂದ ಶುರು ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಮೊದಲು ರಾಯರನ್ನು ನಂಬಿ, ರಾಯರನ್ನು ನಂಬಿದ್ರೆ ನಿಮಗೆ ಯಾವತ್ತೂ ನಿಮಗೆ ನಿಮ್ಮ ಎಂಥದ್ದೇ ಕಷ್ಟಗಳಿದ್ರೂ ಕಳೀತವೆ ಸ್ನೇಹಿತರೆ. ಅದಕ್ಕೋಸ್ಕರ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ನೀವು ರಾಯರನ್ನು ನಂಬಿ ಮಂತ್ರವನ್ನು ಹೇಳ್ತಾ ಬನ್ನಿ. ಅದರಲ್ಲೂ ನಿಮಗೆ ರಾಘವೇಂದ್ರ ಗಾಯತ್ರಿ ಮಂತ್ರ ತುಂಬಾ ಪವರ್ಫುಲ್ ಆದಂಥ ಮಂತ್ರ ಅಂತ ಹೇಳ್ಬೋದು. ಈ ಮಂತ್ರವನ್ನು ಜಪಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಗುರುವಾರದಿಂದ ಶುರು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you so much.